ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗೆ ಸಂಬಂಧಪಟ್ಟಂತೆ BIG BREAKING NEWS ಒಂದು ಬಂದಿದೆ. ಅದರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಾವು ಯಾವಾಗಲೂ ಯಾವ ಕಂಪನಿ ಬಗ್ಗೆ ಕವರ್ ಮಾಡಿದ್ರು ಕೂಡ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಭವಿಷ್ಯ ಇದೆಯಾ, ಇದನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಅದೇ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನಾವು ನೋಡೋದು ಕೂಡ. ಸೊ ಆ ನಿಟ್ಟಿನಲ್ಲೂ ಕೂಡ ಕೆಲವು ವಿಚಾರಗಳನ್ನ ಕಂಪನಿ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಮ್ಮ ಇನ್ನೊಂದು ಚಾನಲ್ ಎಸ್ ಎಂ ಕೆ ಗೆಳೆಯರ ಬಳಗ, ಇದರಲ್ಲಿ ಪ್ರತಿ ವೀಕೆಂಡ್ ಅಲ್ಲಿ ಹಲವು ವಿಚಾರಗಳನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇರ್ತೀವಿ. ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಫಾಲೋ ಮಾಡಬಹುದು. ಡಿಸ್ಕ್ರಿಪ್ಷನ್ ಅಲ್ಲಿ ಈ ಚಾನಲ್ ನ ಲಿಂಕ್ ಇರುತ್ತೆ, ಒಂದ್ಸಲ ನೋಡಬಹುದು. ಹಾಗೆ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸ್ಟಾಕ್ ಯಾವುದು ಅಂತ ನಾವು ನೋಡೋದಾದ್ರೆ tata power ಕಂಪನಿ ಲಿಮಿಟೆಡ್. ಇವತ್ತು zero point four nine percent down performance ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಾವು ಕಂಪನಿಯ ಫೈಲಿಂಗ್ ನೋಡೋದಾದ್ರೆ ನೋಡಬಹುದು, ಕಂಪನಿ ಹದಿನಾರು ಹದಿನಾಲ್ಕಕ್ಕೆ ಅಂದ್ರೆ ನಾಲ್ಕು ಕಾಲ್ಗೆ ಒಂದು ಪಿ ಡಿ ಎಫ್ ಫೈಲ್ ಅನ್ನ ಅಪ್ಲೋಡ್ ಮಾಡಿದೆ ಎಕ್ಸ್ಚೇಂಜಸ್ಗೆ, ಮೀಡಿಯಾ ರಿಲೀಸ್ ಅಂತ. ಈ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡೋಣ, ಏನ್ ನ್ಯೂಸ್ ಇದೆ ಅಂತ ನೋಡೋಣ. ಗೆಳೆಯರೆ, ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡಿದ್ದೀನಿ ನಾನೀಗ, ನೋಡಬಹುದು. Press release. Please find enclosed the press release titled Tata Power inks M O U with Rajasthan government for an investment plan of one point two lakh crore in power distribution, transmission and renewables. ಅಂದ್ರೆ ಕಂಪನಿ tata power Rajasthan ಗವರ್ನಮೆಂಟ್ ನ ಜೊತೆ ಒಂದು ಪಾಯಿಂಟ್ ಎರಡು ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಪ್ಲಾನ್ಗೆ ಸಹಿ ಹಾಕಿದೆ. ಅದು power distribution, transmission and renewables ಎಲ್ಲಾನು ಕೂಡ ಸೇರಿರುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ನೋಡೋದಾದ್ರೆ ಇಲ್ಲ ಕೆಳಗಡೆ ಬಂದ್ರೆ ಎಲ್ಲ ಡೀಟೇಲ್ ಕಂಪನಿ ಮೆನ್ಷನ್ ಮಾಡಿದೆ, ನೋಡಬಹುದು. M O U covers developing renewable energy projects, solar modules manufacturing plant, solar roof top installations, transmission and distribution projects, nuclear power plant and E V charging. ಇದಿಷ್ಟು ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುವಂತ ಒಪ್ಪಂದ. ಸೊ ಒಂದು ಪಾಯಿಂಟ್ ಎರಡು ಲಕ್ಷ ಕೋಟಿ ಆರ್ಡರ್ ಅನ್ನ ರಾಜಸ್ಥಾನ್ ಗವರ್ನಮೆಂಟ್ ಟಾಟಾ ಪವರ್ಗೆ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಇಷ್ಟು ಕೆಲಸವನ್ನ ಮಾಡ್ಲಿಕ್ಕೆ ಅದರಲ್ಲಿ ರಿನ್ಯೂವಬಲ್ ಎನರ್ಜಿ ಪ್ರಾಜೆಕ್ಟ್ಸ್ ಅನ್ನ ಡೆವಲಪ್ ಮಾಡೋದಾಗ್ಬೋದು, solar modules manufacturing plant setup ಮಾಡೋದಾಗ್ಬೋದು, ಹಾಗೆ ಸೋಲಾರ್ ರೂಫ್ ಟಾಪ್ ಇನ್ಸ್ಟಾಲೇಷನ್ಸ್ ಆಗ್ಬೋದು, ಟ್ರಾನ್ಸ್ಮಿಷನ್ ಅಂಡ್ ಡಿಸ್ಟ್ರಿಬ್ಯೂಷನ್ ಪ್ರಾಜೆಕ್ಟ್ಸ್ ಅಂದ್ರೆ power transmission and distribution, nuclear power plant setup ಮಾಡೋದಾಗ್ಬೋದು, ಹಾಗೆ ಇ ವಿ ಚಾರ್ಜಿಂಗ್ ಸ್ಟೇಷನ್ಸ್ ಅನ್ನ ರೆಡಿ ಮಾಡೋದಾಗ್ಬೋದು. ಹಾಗೆ ಈ ಲ್ಯಾಂಡ್ ಮಾರ್ಕ್ ಅಗ್ರಿಮೆಂಟ್ ನೋಡಬಹುದು, aims to ensure twenty four bar seven clean, affordable and reliable power supply in the state. ನಂತರ it is expected to generate twenty eight thousand jobs in the next ten years. ಹಾಗೆ ಯಾವುದೇ ಒಂದು ಒಪ್ಪಂದವನ್ನ ಮಾಡ್ಕೊಂಡೋಗ್ಲು ಕೂಡ ಇದು ಲಾಂಗ್ ಟರ್ಮ್ ಪ್ರಾಜೆಕ್ಟ್ ಆಗಿರ್ತವೆ, ಸೊ ಲಾಂಗ್ ಟರ್ಮ್ ಒಪ್ಪಂದಗಳಾಗಿರ್ತವೆ. ನೆಕ್ಸ್ಟ್ ಟೆನ್ ಇಯರ್ಸ್ಗೆ ಈ ಒಪ್ಪಂದ ಇಪ್ಪತ್ತೆಂಟು ಸಾವಿರ ಜಾಬ್ಸ್ ಅನ್ನು ಕೂಡ ಈ ಒಪ್ಪಂದ ಕ್ರಿಯೇಟ್ ಮಾಡುವಂತ ಮಾಹಿತಿಯನ್ನ ಕಂಪನಿ ಕೊಟ್ಟಿದೆ, ನೋಡಬಹುದು. ಆನರಬಲ್ ಚೀಫ್ ಮಿನಿಸ್ಟರ್ ಈ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ, ಶ್ರೀ ಭಜನ್ ಲಾಲ್ ಶರ್ಮಾ. ಹಾಗೆ Rajyavardhan Rathore, honourable minister industry and commerce, ಇವರು ಕೂಡ ಸಹಿ ಹಾಕಿದ್ದಾರೆ. Tata Power M D and C E O Praveer Sinha ಜೊತೆ. ಸೊ ಇದ್ರ ಬಗ್ಗೆ ಇನ್ನು ಡೀಟೇಲ್ ಮಾಹಿತಿಯನ್ನ ಇಲ್ಲಿ ನೋಡಬಹುದು. Investment nearly one point two lakh crore with nearly seventy five thousand crore dedicated to renewable energy projects. ಅದರಲ್ಲಿ ಎಪ್ಪತ್ತೈದು ಸಾವಿರ ಕೋಟಿ ರಿನ್ಯೂವಬಲ್ ಎನರ್ಜಿ ಪ್ರಾಜೆಕ್ಟ್ ಆಗಿರುತ್ತೆ.
ಹತ್ತು ಸಾವಿರ ಮೆಗಾವ್ಯಾಟ್ ರಿನ್ಯೂವಬಲ್ ಎನರ್ಜಿ ಕೆಪಾಸಿಟಿ ಆಗಿರುತ್ತೆ. ನಂತರ two thousand megawatt solar module manufacturing facility. ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್. ಸೋಲಾರ್ ಮಾಡ್ಯೂಲ್ಸ್ ನಾವು ಜಾಸ್ತಿ ಇಂಪೋರ್ಟ್ ಮಾಡ್ಕೊಳ್ತಾ ಇದೀವಿ. ಸೊ ಅದನ್ನ ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡುವಂತ ಒಪ್ಪಂದ ಆಗಿರುತ್ತೆ. ಇಲ್ಲೇ ನೋಡೋದು, strengthening India's domestic manufacturing capability, ಹಾಗೆ investment in state transmission and distribution. ನಂತರ ಒನ್ ತೌಸಂಡ್ ಕ್ರೋರ್ ಇನ್ವೆಸ್ಟ್ಮೆಂಟ್ ಅನ್ನ ಪ್ರಪೋಸ್ ಮಾಡಿದರೆ one lakh E V charging points across Rajasthan. ಹಾಗೆ roof top solar ten lakh households ಗೆ ಪಿ ಎಂ ಸೂರ್ಯಘರ್ ಯೋಜನೆ ಅಡಿಯಲ್ಲಿ. ಸೊ ಈ ಎಲ್ಲವನ್ನು ಸೇರಿ ಒಂದು ಪಾಯಿಂಟ್ ಎರಡು ಲಕ್ಷ ಕೋಟಿ ಒಪ್ಪಂದ ಆಗಿರುತ್ತೆ ಇದು ಇದರ. ಇನ್ನು ಸಾಕಷ್ಟು ಮಾಹಿತಿಯನ್ನು ಈ ಪಿ ಡಿ ಎಫ್ ಫೈಲ್ ಅಲ್ಲಿ ಕೊಟ್ಟಿದ್ದಾರೆ. ಒಂದ್ಸಲ ಬೇಕಿದ್ರೆ ಬಿ ಎಸ್ ಸಿ ವೆಬ್ಸೈಟ್ ಅಲ್ಲಿ ಹೋಗಿ ಓಪನ್ ಮಾಡಿ ನೋಡ್ಕೊಳ್ಬಹುದು. ಬಿ ಎಸ್ ಸಿ ವೆಬ್ಸೈಟ್ ಹೋದ್ರೆ tata power ಅಂತ ಸರ್ಚ್ ಮಾಡಿದ್ರೆ tata power ಕಂಪನಿ ಲಿಮಿಟೆಡ್ ಬರುತ್ತೆ. ಇಲ್ಲಿ ಅನೌನ್ಸ್ಮೆಂಟ್ ಗಳಲ್ಲಿ ನೋಡಬಹುದು. ಈ ಎರಡು ಅನೌನ್ಸ್ಮೆಂಟ್ ಇದೆ ಇವತ್ತಿಂದು. ಇಂಪಾರ್ಟೆಂಟ್ ಆಗಿ ನಮಗೆ ಬೇಕಾಗಿರೋದು ಪ್ರೆಸ್ ರಿಲೀಸ್. ಇದನ್ನ ಕ್ಲಿಕ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಪಿ ಡಿ ಎಫ್ ಫೈಲ್ ಏನು ಸಿಂಬಲ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ P D F file open ಆಗುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು, ಓಪನ್ ಮಾಡಿ ಡೀಟೇಲ್ ಆಗಿ. ನಂತರ ಕಂಪನಿಗೆ ಬರೋದಾದ್ರೆ, ಕಂಪನಿ ಬಗ್ಗೆ ಅಂತೂ ನಿಮಗೆ ಗೊತ್ತಿರುವಂತದ್ದೇ. ಒಂದು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸುಮಾರು ಹಂಡ್ರೆಡ್ ರುಪೀಸ್ ರೇಂಜ್ ಅಲ್ಲಿ ಇದ್ದಾಗಿಂದ ಕೂಡ ಈ ಸ್ಟಾಕ್ ಅನ್ನು ನಾನು ಕವರ್ ಮಾಡಿದ್ದೀನಿ. ನಿಯರ್ಲಿ ಫೈವ್ ಹಂಡ್ರೆಡ್ ರೇಂಜ್ಗೆ ಬಂದಿದೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ರೆ, ಒನ್ ಇಯರ್ ಅಲ್ಲಿ ನೋಡೋದು ಏಯ್ಟಿ ಟೂ ಪರ್ಸೆಂಟ್ ಇದೆ. ಜೊತೆಗೆ ಆಲ್ಮೋಸ್ಟ್ ಸೆವೆಂತ್ ಮಾರ್ಚ್ ಇಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್. ಅಂತ ದೊಡ್ಡ ಮಟ್ಟದ ಪರ್ಫಾರ್ಮೆನ್ಸ್ ಬಂದಿಲ್ಲ, ಕನ್ಸಾಲಿಡೇಟ್ ಆಗಿದೆ ಅಂತ ಹೇಳ್ಬೋದು. ಸ್ಟಡಿ ಮಾಡ್ಲಿಕ್ಕೆ ಖಂಡಿತ ಒಳ್ಳೆ ಸಮಯ ಅಂತ ಹೇಳ್ಬೋದು ಈ ಕಂಪನಿಯನ್ನ. ಫೈವ್ ಇಯರ್ಸ್ ಅಲ್ಲಿ seven thirty one percent maximum performance ಈ ರೀತಿ ಇದೆ. ಆಲ್ಮೋಸ್ಟ್ ಎರಡ್ ಸಾವಿರದ ಏಳು ಎಂಟರಿಂದ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇತ್ತು ಸ್ಟಾಕ್ ಅಲ್ಲಿ. ನೀವು ಇಲ್ಲಿ ನೋಡಬಹುದು, more than seventy percent down ಇತ್ತು. ಬಟ್ ಎರಡ್ ಸಾವಿರದ ಇಪ್ಪತ್ತರ ನಂತರ ಯಾವಾಗ ರಿನ್ಯೂವಬಲ್ ಎನರ್ಜಿ ಇಂಪಾರ್ಟೆನ್ಸ್ ಅನ್ನು ಪಡ್ಕೊಳ್ತೋ, ಅಲ್ಲಿಂದ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿನೇ ಭರ್ಜರಿ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ಬಂದಿದೆ. ಹಾಗೆ ಈ ಹಿಂದೆ ನಾನು ಸಾಕಷ್ಟು ಸಲ ಪವರ್ ಸೆಕ್ಟರ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಎಲ್ಲ ಲಕ್ಷಣಗಳಿದೆ. ಯಾಕೆ ಅಂತಂದ್ರೆ ಪವರ್ ಡಿಮಾಂಡ್ ದಿನೇ ದಿನೇ ಜಾಸ್ತಿನೇ ಆಗ್ತಾ ಇದೆ. ಹಾಗಾಗಿ ಪವರ್ ಸೆಕ್ಟರ್ ನ ಸ್ಟಾಕ್ ಗಳನ್ನ ಬೇಕಿದ್ರೆ ಸ್ಟಡಿ ಮಾಡಬಹುದು ಅಂತ. ಆ ನಿಟ್ಟಿನಲ್ಲೂ ಕೂಡ tata power ಮುನ್ನೆಲೆಯಲ್ಲಿ ಇರುತ್ತೆ. ಹಾಗೆ ಈ ಒಪ್ಪಂದ ಕೂಡ ಗೇಮ್ ಚೇಂಜಿಂಗ್ ಒಪ್ಪಂದ ಅಂತಾನೆ ಹೇಳ್ಬೋದು. ಒಂದು ಪಾಯಿಂಟ್ ಎರಡು ಲಕ್ಷ ಕೋಟಿ ಅಂತಂದ್ರೆ ಸಣ್ಣ ಒಪ್ಪಂದ ಏನಲ್ಲ. ನಂತರ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋದಾದ್ರೆ, ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ಓಪನ್ ಮಾಡಿದ್ರೆ ಹದಿನೈದು ಸಾವಿರದ ನಾನೂರ ಅರವತ್ತೆಂಟು ಕೋಟಿ ರಿಸರ್ವ್ಸ್ ಇದೆ ನೋಡಬಹುದು. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಗ್ರೋ ಆಗ್ತಾ ಇದೆ. ಮಧ್ಯದಲ್ಲಿ ಹದಿನಾರು ಸಾವಿರದವರೆಗೂ ಹೋಗಿತ್ತು, ಆನಂತರ ಡೌನ್ ಕೂಡ ಆಗಿದೆ. ಈಗ ಹದಿನೈದು ಸಾವಿರದ ನಾನೂರ ಅರವತ್ತೆಂಟು ಕೋಟಿ ಇದೆ. ಲಾಂಗ್ ಟರ್ಮ್ ಅಲ್ಲಿ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ಮೂರು ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲಿ ಆರ್ ಸಾವಿರದ ನೂರ ಐವತ್ತೆರಡು ಕೋಟಿ ಇದೆ. ಸಾಲ ಇದೆ. ಸಾಲ ಇದೆ ಅಂದ ತಕ್ಷಣ ಇಗ್ನೋರ್ ಮಾಡಬೇಕು ಅಂತ ಏನಲ್ಲ. ಕಂಪನಿ ಪ್ರಾಫಿಟಬಲ್ ಇದೆಯಾ, ಅದು ಮ್ಯಾಟರ್ ಆಗುತ್ತೆ. ಕಂಪನಿ ಪ್ರಾಫಿಟಬಲ್ ಇದ್ರೆ ಸಾಲ ಮ್ಯಾಟರ್ ಆಗೋದಿಲ್ಲ. ಇನ್ ಕೇಸ್ ಕಂಪನಿ ಲಾಸ್ ಅಲ್ಲಿ ಇದೆ ಅಂದ್ರೆ ಆಗ ಸಾಲ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಕಂಪನಿ ಪ್ರಾಫಿಟಬಲ್ ಇದೆಯಾ ಇಲ್ವಾ ಅನ್ನೋದನ್ನ ಮುಂದುವರೆದು ನೋಡೋಣ. ಅದಕ್ಕೂ ಮುಂಚೆ ಕಂಪನಿಯ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಿವೆಲೆಂಟ್ಸ್ ಅನ್ನು ನೋಡಿದರೆ ಆರುನೂರ ಹದಿನೆಂಟು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಯಾವ ರೀತಿ ಇದೆ ಅಂತ ನೋಡಿದ್ರೆ, ಎರಡ್ ಸಾವಿರದ ಹದಿಮೂರಿಂದ ಡೇಟಾ ಇದೆ ನೋಡೋದು. ಮೂವತ್ಮೂರು ಸಾವಿರ, ಮೂವತ್ತೈದು, ಮೂವತ್ಮೂರು, ಇಪ್ಪತ್ತೊಂಬತ್ತು, ಇಪ್ಪತ್ತೇಳು, ಇಪ್ಪತ್ತಾರು, ಇಪ್ಪತ್ತೊಂಬತ್ತು, ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇತ್ತು. ಸ್ವಲ್ಪ ಡೌನ್ ಆಗಿತ್ತು ಹಂಗ್ ನೋಡಿದ್ರೆ ಪರ್ಫಾರ್ಮೆನ್ಸ್.
ಆನಂತರ ಎಸ್ಪೆಷಲಿ ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ ನೋಡಬಹುದು. ಈಗ ಅರವತ್ಮೂರು ಸಾವಿರ ಕೋಟಿಗೆ ಬಂದಿದೆ ಕಂಪನಿಯ ಸೇಲ್ಸ್. ಇಪ್ಪತ್ತೊಂಬತ್ತು ಸಾವಿರ ಕೋಟಿ ಇದ್ದಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಿಯರ್ಲಿ ಮೂವತ್ತು ಸಾವಿರ ಕೋಟಿ ಅಂತಾನೆ ಅಂದ್ಕೊಂಡ್ರು ಕೂಡ ಮೋರ್ ದನ್ ಡಬಲ್ ಆಗಿದೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಈಗ. ನಂತರ ನೆಟ್ ಪ್ರಾಫಿಟ್ ಗೆ ಬಂದ್ರೆ ಏಳ್ನೂರ ಎಂಬತ್ತಾರು ಕೋಟಿಯಿಂದ ಶುರುವಾಗಿ ಸಾವಿರದ ನೂರು, ಎರಡ್ ಸಾವಿರದ ಆರ್ನೂರು, ಎರಡ್ ಸಾವಿರದ ಆರ್ನೂರು, ಸಾವಿರದ ಮುನ್ನೂರು, ಸಾವಿರದ ನಾನೂರು, ಎರಡ್ ಸಾವಿರದ ಐನೂರು, ಮೂರ್ ಸಾವಿರದ ಎಂಟುನೂರು, ನಾಲ್ಕು ಸಾವಿರದ ಇನ್ನೂರು, ನಾಲ್ಕು ಸಾವಿರದ ಮುನ್ನೂರು. ಮಧ್ಯೆ ಫ್ಲಕ್ಚುಯೇಷನ್ಸ್ ಇದ್ರು ಲಾಸ್ಟ್ ತ್ರೀ ಫೋರ್ ಇಯರ್ಸ್ ಅಲ್ಲಿ ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ಲಾಭವನ್ನ ಜಾಸ್ತಿ ಮಾಡ್ಕೊಳ್ತಾನೆ ಹೋಗ್ತಾ ಇದೆ. ಅದಕ್ಕೆ ಮೈನ್ ಕಾಂಟ್ರಿಬ್ಯೂಷನ್ ರಿನ್ಯೂವಬಲ್ ಎನರ್ಜಿ ಅಂತ ಹೇಳ್ಬೋದು. ರಿನ್ಯೂವಬಲ್ ಎನರ್ಜಿನಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ಸ್ ಈ ಕಂಪನಿ ಮಾಡ್ತಾ ಇದೆ. ರಿಟರ್ನ್ ಆನ್ ಇಕ್ವಿಟಿ ಅಂತ ದೊಡ್ಡ ನಂಬರ್ ಇರೋದಿಲ್ಲ, ಬಟ್ ಲಾಸ್ಟ್ ತ್ರೀ ಇಯರ್ಸ್ ಇಂದ ನೋಡಬಹುದು ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಸಿ ಎ ಜಿ ಆರ್ ತುಂಬಾ ಚೆನ್ನಾಗಿದೆ. ಇತ್ತೀಚಿನ ಒಳ್ಳೆ ಪರ್ಫಾರ್ಮೆನ್ಸ್ ಸಿ ಎ ಜಿ ಆರ್ ಅನ್ನು ಇಂಪ್ರೂವ್ ಮಾಡಿದೆ. ಪ್ರಾಫಿಟ್ ಗ್ರೋತ್ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಟಿ ಟಿ ಎಂ ಅಲ್ಲಿ ಸ್ವಲ್ಪ ಡೌನ್ ಇದೆ, ಉಳಿದಂತೆ ಬೇರೆ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಅಲ್ಲೂ ಅಷ್ಟೇ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಕಂಡು ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ನಲವತ್ತಾರು ಅಥವಾ ನಿಯರ್ಲಿ ನಲವತ್ತೇಳು ಪರ್ಸೆಂಟ್ ಪ್ರೊಮೋಟರ್ ಹೋಲ್ಡಿಂಗ್ ಇದೆ. ಎಫ್ ಐ ಎಸ್ ಒಂಬತ್ತುವರೆ ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ. ಡಿ ಐ ಎಸ್ ಹದಿನೈದುವರೆ ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ. ಹಾಗೆ public around twenty eight percent holding ಇಟ್ಟಿದ್ದಾರೆ. So decent share holding pattern ಅಂತ ಹೇಳ್ಬೋದು. ಬಟ್ ಸ್ವಲ್ಪ ಪಬ್ಲಿಕ್ಸ್ ಜಾಸ್ತಿ ಇದ್ದಾರೆ. ಬಟ್ ಟಾಟಾ ಗ್ರೂಪ್ ನ ಕಂಪನಿ ಅನ್ನೋದು ಒಂದು ಅಡ್ವಾಂಟೇಜ್ ಆಗಿರುತ್ತೆ. ಇನ್ನೊಂದು ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇತ್ತೀಚೆಗೆ ರಿನ್ಯೂವಬಲ್ ಎನರ್ಜಿ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಜೊತೆಗೆ ಈಗ ಮಾಡ್ಕೊಂಡಿರುವಂತಹ ಲಾಂಗ್ ಟರ್ಮ್ ಒಪ್ಪಂದ ಕೂಡ ಕಂಪನಿಗೆ ಹಲವು ಲಾಭಗಳನ್ನ ತರುವಂತ ಚಾನ್ಸಸ್ ಇದೆ. ಸೊ ಆ ಎಲ್ಲ ನಿಟ್ಟಿನಲ್ಲಿ ನೋಡಿದಾಗ ಖಂಡಿತ tata power ಲುಕ್ಸ್ ಗುಡ್ ಅಂತಾನೆ ಹೇಳ್ಬೋದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಪರ್ಸ್ಪೆಕ್ಟಿವ್ ಅಲ್ಲಿ. ಜೊತೆಗೆ ಲಾಸ್ಟ್ ಫೋರ್ ಫೈವ್ ಮಂತ್ಸ್ ಇಂದ ಸೇಮ್ ರೇಂಜ್ ಅಲ್ಲಿ ಕೂಡ ಟ್ರೇಡ್ ಆಗ್ತಿದೆ. ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹದಿನೆಂಟು ಪರ್ಸೆಂಟ್ ಪಾಸಿಟಿವ್ ಇದೆ. ಅದು ಇತ್ತೀಚಿನ ಒಳ್ಳೆ ರ್ಯಾಲಿಯ ಕಾರಣಕ್ಕೆ. ಇಲ್ಲಾಂದ್ರೆ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲೇ ಇತ್ತು ಸ್ಟಾಕ್ ನೋಡಬಹುದು. ಕನ್ಸಾಲಿಡೇಟ್ ಕೂಡ ಆಗಿದೆ. ಸ್ಟಡಿ ಮಾಡಿ ಡಿಸೈಡ್ ಮಾಡ್ಲಿಕ್ಕೆ ಖಂಡಿತ ಒಳ್ಳೆ ಸಮಯ ಅಂತಾನೆ ಹೇಳ್ಬೋದು tata power ಲಿಮಿಟೆಡ್ ಅನ್ನ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಜೊತೆಗೆ ಈಗ ಒಂದು ಒಳ್ಳೆ ನ್ಯೂಸ್ ಕೂಡ ಬಂದಿದೆ. ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಮಾರ್ಕೆಟ್ ಅಂತ, ಎಸ್ಪೆಷಲಿ tata power ಅಲ್ಲಿ. ಯಾಕಂದ್ರೆ ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತ ಅಪ್ಡೇಟ್ ಆಗಿರೋದ್ರಿಂದ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ತುಂಬಾ ಒಳ್ಳೆ ನ್ಯೂಸ್. ನೋಡೋಣ ರಾಕೆಟ್ ರೀತಿ ಏನಾದ್ರು ರ್ಯಾಲಿ ಸ್ಟಾಕ್ ಅಲ್ಲಿ ನಾಳೆ ಬರುತ್ತಾ ಅಂತ. ಖಂಡಿತ ಬಂದ್ರೆ ಒಳ್ಳೆ ಲಾಭ ಅಂತೂ ಎಲ್ರಿಗೂ ಆಗುತ್ತೆ. ಬರ್ಲಿ, ಅದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡೋಣ ನಾಳೆ. ಯಾಕಂದ್ರೆ ಬಿಗ್ ಪ್ರಾಜೆಕ್ಟ್ ಅಂತಾನೆ ಹೇಳ್ಬೋದು, ಬಿಗ್ ಒಪ್ಪಂದ, ಬಟ್ ಲಾಂಗ್ ಟರ್ಮ್ ಒಪ್ಪಂದ. ಒಂದು ಲಕ್ಷ ಕೋಟಿ ಅಥವಾ one point two lakh crore ಒಪ್ಪಂದ ಮಾಡ್ಕೊಳ್ತು ಅಂದ ತಕ್ಷಣ ನೆಕ್ಸ್ಟ್ ಕ್ವಾರ್ಟರ್ ಅಲ್ಲೇ ಇದಕ್ಕೆ ಲಾಭ ಬಂದ್ಬಿಡೋದಿಲ್ಲ, ಗ್ರಾಜುಯಲ್ ಆಗಿ ಬರುತ್ತೆ ಬಿಸ್ನೆಸ್ ಕಂಟಿನ್ಯೂ ಆದಾಗೆ. ಹಾಗಾಗಿ ಲಾಂಗ್ ಟರ್ಮ್ ಅಲ್ಲಿ ಕಾಂಟ್ರಿಬ್ಯೂಟ್ ಮಾಡುವಂತದ್ದು ಒಪ್ಪಂದ. ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಸ್ಟಾಕ್ ಅಲ್ಲಿ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.